ನೋಡಿ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಕಲಾಪ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ಈ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಲಾಯಿತು. ಆರು ತಿಂಗಳು ವಿಧಾನಸಭೆ ಅಧಿವೇಶನದಿಂದ ಬಿಜೆಪಿ ಶಾಸಕರು ಅಮಾನತುಗೊಂಡಿದ್ರು. ನಾಳೆ ಸ್ಪೀಕರ್ ಖಾದರ್ ಜೊತೆ ಬಿಜೆಪಿ ನಾಯಕರ ಸಭೆ ಕೂಡ ಕರೆಯಲಾಗಿದೆ. ನಾಳೆ ಸಂಧಾನ ಸಭೆ ಸಕ್ಸಸ್ ಆಗುತ್ತಾ ಅಥವಾ ಇಲ್ವಾ ಅಂತ ಪ್ರಶ್ನೆ ಯಾಕಂತ ಹೇಳಿದ್ರೆ, ನಾಳೆ ಸಭೆ ಸಫಲವಾದ್ರೆ ಇನ್ ಕೇಸ್ ಏನಾದ್ರೂ ಒಳ್ಳೇದಾಗತ್ತೆ, ಇನ್ ಕೇಸ್ ಸಫಲ ಆಗದೇ ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ, ಕೋರ್ಟ್ ಕದ ಬಡಿಯಲು ಕೂಡ ಸಜ್ಜಾಗಿದ್ದಾರೆ ಬಿಜೆಪಿ ನಾಯಕರು. ಜೊತೆಗೆ ಸ್ಪೀಕರ್ ವಿರುದ್ಧ ಸಿಡಿದೇಳಲು ಕೂಡ ಶಾಸಕರು ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೋರಾಟಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ ಅಮಾನತುಗೊಂಡಂತ ಶಾಸಕರು. ರಿಪಬ್ಲಿಕ್ ಕನ್ನಡದಲ್ಲಿ Shailendra Beldale ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಮೊದಲು ಸ್ಪೀಕರ್ ಬಳಿ ಎಲ್ಲ ಹದಿನೆಂಟು ಶಾಸಕರು ಹೋಗ್ತೀವಿ, ಅಮಾನತು ಆದೇಶ ವಾಪಸ್ಗೆ ಮನವಿಯನ್ನ ಮಾಡ್ಕೊಳ್ತೀವಿ, ಸ್ಪೀಕರ್ ಆದೇಶ ವಾಪಸ್ ಪಡೆದಿದ್ರೆ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ Shailendra Beldale ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಅಮಾನತಾಯಿತು ಶಾಸಕರು. ನಂತರ ಎಲ್ಲೋ ಒಂದು ಕಡೆ ಸ್ಪೀಕರ್ ಅವರು ಹಿಂದೆ ವಿಪಕ್ಷ ನಾಯಕ ನೇತೃತ್ವದಲ್ಲಿ ಮನವಿ ಕೊಟ್ಟರು ಕೂಡ ಈವರೆಗೂ ಕೂಡ ಎಲ್ಲೂ ಮನವಿ ಸ್ಪಂದಿಸುವಂತ ಕೆಲಸ ಆಗಿಲ್ಲ. ಮುಂದೆ ಏನು ಸರ್ ಆಗಿದ್ರೆ?
ಮುಂದೆ ಇವಾಗ ನಮ್ಮೆಲ್ಲ ಅಮಾನತುಗೊಂಡ ಶಾಸಕರು, ನಮ್ಮ ಮುಖ್ಯ ಸಚೇತಕರು, ನಮ್ಮ ex D C M Ashwath ನಾರಾಯಣ್ಜಿಯವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನ ಪಾಲ್ಗೊಂಡು ಮೀಟಿಂಗ್ ಮಾಡಿದ್ದು. ಎಲ್ಲ ಹದಿನೆಂಟು ಶಾಸಕರ ಅಮಾನತು ರದ್ದುಗೊಳಿಸಬೇಕು. ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾನ್ಯ ಸಭಾಪತಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ಇಬ್ಬರ ನೇತೃತ್ವದಲ್ಲಿ ಕೊಟ್ಟು ಇದು ಅಮಾನತು ರದ್ದುಗೊಳಿಸ್ಬೇಕು, ನಮ್ಮ ಮನವಿ ಪರಿಗಣಿಸ್ಬೇಕಂತ. ಸಾಕಷ್ಟು ಉದಾಹರಣೆಗಳಿವೆ. ಸೆಷನ್ದಲ್ಲಾದಂಥ ಗಲಾಟೆಯಲ್ಲಿ ಒಂದಿಲ್ಲ ಎರಡು ದಿನ ಇಲ್ಲ ಲಾಸ್ಟ್ ಅಂದ್ರೆ ಐದು ದಿನ ಎಕ್ಸ್ಪೆಲ್ ಮಾಡಿ ಉದಾಹರಣೆಗಳಿವೆ. ಇದು ಆರಾರು ತಿಂಗಳು ಎಕ್ಸ್ಪೆಲ್ ಮಾಡಿ ಇದು ಅಸಂವಿಧಾನಿಕ. ರೂಲ್ ತ್ರೀ ತ್ರೀ ಫಾರ್ಟಿ ಏಯ್ಟಲ್ಲೇ ಹೇಳ್ತದೆ, ಅದು ರೂಲ್ಸಲ್ಲಿ ಇಲ್ಲೇ ಹಂಗಂತ. ತ್ರೀ ಸಿಕ್ಸ್ಟಿ ತ್ರೀಯಲ್ಲಿ ಪವರ್ ಸ್ಪೀಕರಿಗಿದೆ ಅಮಾನತು ವಾಪಸ್ ತೊಳೋದು. ಅದು ಅವ್ರು ತೊಳ್ತಾರಂತ ನಂಬಿಕೆ ಇದೆ ನಮಗೆ. ಅದಕ್ಕೆ ಇದನ್ನು ನಾವು ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಾರ್ದಂತ ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಯಾಕಂದ್ರೆ ಇದು ಶಾಸಕಾಂಗದಾಗಿದ್ರೆ ಶಾಸಕಾಂಗದಲ್ಲೇ ಸಭೆಯಲ್ಲೇ ಇತ್ಯರ್ಥ ಮಾಡ್ಕೋಬೇಕು, ತೀರ್ಮಾನ ಆಗಬೇಕು. ಅದಕ್ಕೆ ಸ್ಪೀಕರು ನಮ್ಮ ಮನವಿಯನ್ನು ಪರಿಗಣಿಸ್ತಾರಂತ ನಮಗೆ ನಂಬಿಕೆ ಇದೆ.
ಜೂನ್ ಜುಲೈನಲ್ಲಿ ಮತ್ತೆ ಅಧಿವೇಶನ ಶುರುವಾಗ್ತಾ ಇದೆ. ಸರ್ಕಾರ ಕ್ಷೇತ್ರದಲ್ಲಿರ್ತಕ್ಕಂಥ ಜನರು ಕೂಡ ತಮ್ಮನ್ನು ನಿರೀಕ್ಷೆ ಮಾಡ್ತಾ ಇದೆ. ಕ್ಷೇತ್ರ ಸಮಸ್ಯೆಗಳಿರ್ಬೋದು, ಸಾಕಷ್ಟು ವಿಚಾರಗಳಿರ್ತವೆ ಪ್ರಸ್ತಾಪ ಮಾಡಬೇಕು. ಒಂದು ವೇಳೆ ಏನು ಆರು ತಿಂಗಳು ಅಂದರೆ ಜೂನ್ ಜುಲೈ ಆದರೂ ಕೂಡ ಆಗೋದಿಲ್ಲ ನಿಮ್ಗೆ ಆರು ತಿಂಗಳು. ಸೊ ಹಾಗಾಗಿ ಒಂದಷ್ಟು ಇಂಥ ಪ್ರಶ್ನೆಗಳು ನಿಮ್ಗೆ ಒಂದು ವೇಳೆ ಏನಾದರೂ ಸ್ಪೀಕರ್ ಹೋಗೊಡದೆ ಹೋದರೆ, ಮನವಿ ಹೋಗೊಡದೆ ಹೋದರೆ ಮುಂದಿನ ಚಿಂತನೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ಹೋಗ್ಬಿಡ್ತಾರಂತ ನಂಬಿಕೆ ಇದೆ. ಅವರು ಇಲ್ಲದಲ್ಲಿ ಕೊನೆ ಪಕ್ಷದಲ್ಲಿ ಎಲ್ಲರೂ ನಿರ್ಧಾರ ತಗೊಂಡು ಮುಂದೇನು ಮಾಡಬೇಕು, ಅದು ಆಪ್ಷನ್ ಓಪನ್ ಇದೆ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು.
ನೋಡಿ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಕಲಾಪ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ಈ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಲಾಯಿತು. ಆರು ತಿಂಗಳು ವಿಧಾನಸಭೆ ಅಧಿವೇಶನದಿಂದ ಬಿಜೆಪಿ ಶಾಸಕರು ಅಮಾನತುಗೊಂಡಿದ್ರು. ನಾಳೆ ಸ್ಪೀಕರ್ ಖಾದರ್ ಜೊತೆ ಬಿಜೆಪಿ ನಾಯಕರ ಸಭೆ ಕೂಡ ಕರೆಯಲಾಗಿದೆ. ನಾಳೆ ಸಂಧಾನ ಸಭೆ ಸಕ್ಸಸ್ ಆಗುತ್ತಾ ಅಥವಾ ಇಲ್ವೇ ಅಂತ ಪ್ರಶ್ನೆ ಯಾಕಂತ ಹೇಳಿದ್ರೆ, ನಾಳೆ ಸಭೆ ಸಫಲವಾದ್ರೆ ಇನ್ ಕೇಸ್ ಏನಾದ್ರೂ ಒಳ್ಳೇದಾಗತ್ತೆ, ಇನ್ ಕೇಸ್ ಸಫಲ ಆಗದೇ ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ, ಕೋರ್ಟ್ ಕದ ಬಡಿಯಲು ಕೂಡ ಸಜ್ಜಾಗಿದ್ದಾರೆ ಬಿಜೆಪಿ ನಾಯಕರು. ಜೊತೆಗೆ ಸ್ಪೀಕರ್ ವಿರುದ್ಧ ಸಿಡಿದೇಳಲು ಕೂಡ ಶಾಸಕರು ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೋರಾಟಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ ಅಮಾನತುಗೊಂಡಂತ ಶಾಸಕರು. ರಿಪಬ್ಲಿಕ್ ಕನ್ನಡದಲ್ಲಿ Shailendra Beldale ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಮೊದಲು ಸ್ಪೀಕರ್ ಬಳಿ ಎಲ್ಲ ಹದಿನೆಂಟು ಶಾಸಕರು ಹೋಗ್ತೀವಿ, ಅಮಾನತು ಆದೇಶ ವಾಪಸ್ಗೆ ಮನವಿಯನ್ನ ಮಾಡ್ಕೊಳ್ತೀವಿ, ಸ್ಪೀಕರ್ ಆದೇಶ ವಾಪಸ್ ಪಡೆದಿದ್ರೆ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ Shailendra Beldale ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಅಮಾನತಾಯಿತು ಶಾಸಕರು, ನಂತರ ಎಲ್ಲೋ ಒಂದು ಕಡೆ ಸ್ಪೀಕರ್ ಅವರು ಹಿಂದೆ ವಿಪಕ್ಷ ನಾಯಕ ನೇತೃತ್ವದಲ್ಲಿ ಮನವಿ ಕೊಟ್ಟರು ಕೂಡ ಈವರೆಗೂ ಕೂಡ ಎಲ್ಲೂ ಮನವಿ ಸ್ಪಂದಿಸುವಂತ ಕೆಲಸ ಆಗಿಲ್ಲ. ಮುಂದೆ ಏನು ಸರ್ ಆಗಿದ್ರೆ?
ಮುಂದೆ ಇವಾಗ ನಮ್ಮೆಲ್ಲ ಅಮಾನತುಗೊಂಡ ಶಾಸಕರು, ನಮ್ಮ ಮುಖ್ಯ ಸಚೇತಕರು, ನಮ್ಮ ex D C M Ashwath ನಾರಾಯಣ್ಜಿಯವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನ ಪಾಲ್ಗೊಂಡು ಮೀಟಿಂಗ್ ಮಾಡಿದ್ದು. ಎಲ್ಲ ಹದಿನೆಂಟು ಶಾಸಕರ ಅಮಾನತು ರದ್ದುಗೊಳಿಸಬೇಕು, ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾನ್ಯ ಸಭಾಪತಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ಇಬ್ಬರ ನೇತೃತ್ವದಲ್ಲಿ ಕೊಟ್ಟು ಇದು ಅಮಾನತು ರದ್ದುಗೊಳಿಸ್ಬೇಕು, ನಮ್ಮ ಮನವಿ ಪರಿಗಣಿಸ್ಬೇಕಂತ. ಸಾಕಷ್ಟು ಉದಾಹರಣೆಗಳಿವೆ. ಸೆಷನ್ದಲ್ಲಾದಂಥ ಗಲಾಟೆಯಲ್ಲಿ ಒಂದಿಲ್ಲ ಎರಡು ದಿನ ಇಲ್ಲ ಲಾಸ್ಟ್ ಅಂದ್ರೆ ಐದು ದಿನ ಎಕ್ಸ್ಪೆಲ್ ಮಾಡಿ ಉದಾಹರಣೆಗಳಿವೆ. ಇದು ಆರಾರು ತಿಂಗಳು ಎಕ್ಸ್ಪೆಲ್ ಮಾಡಿ ಇದು ಅಸಂವಿಧಾನಿಕ. ರೂಲ್ ತ್ರೀ ತ್ರೀ ಫಾರ್ಟಿ ಏಯ್ಟಲ್ಲೇ ಹೇಳ್ತದೆ, ಅದು ರೂಲ್ಸಲ್ಲಿ ಇಲ್ಲೇ ಹಂಗಂತ. ತ್ರೀ ಸಿಕ್ಸ್ಟಿ ತ್ರೀಯಲ್ಲಿ ಪವರ್ ಸ್ಪೀಕರಿಗಿದೆ ಅಮಾನತು ಆಫೀಸ್ ತೊಳೋದು, ಅದವ್ರು ತೊಳ್ತಾರಂತ ನಂಬಿಕೆ ಇದೆ ನಮಗೆ. ಅದಕ್ಕೆ ಇದನ್ನು ನಾವು ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಾರ್ದಂತ ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಯಾಕಂದ್ರೆ ಇದು ಶಾಸಕಾಂಗದಾಗಿದ್ರೆ ಶಾಸಕಾಂಗದಲ್ಲೇ ಸಭೆಯಲ್ಲೇ ಇತ್ಯರ್ಥ ಮಾಡ್ಕೋಬೇಕು, ತೀರ್ಮಾನ ಆಗಬೇಕು. ಅದಕ್ಕೆ ಸ್ಪೀಕರು ನಮ್ಮ ಮನವಿಯನ್ನು ಪರಿಗಣಿಸ್ತಾರಂತ ನಮಗೆ ನಂಬಿಕೆ ಇದೆ.
ಜೂನ್ ಜುಲೈನಲ್ಲಿ ಮತ್ತೆ ಅಧಿವೇಶನ ಶುರುವಾಗ್ತಾ ಇದೆ. ಸರ್ಕಾರ ಕ್ಷೇತ್ರದಲ್ಲಿರ್ತಕ್ಕಂಥ ಜನರು ಕೂಡ ತಮ್ಮನ್ನು ನಿರೀಕ್ಷೆ ಮಾಡ್ತಾ ಇದೆ. ಕ್ಷೇತ್ರ ಸಮಸ್ಯೆಗಳಿರ್ಬೋದು, ಸಾಕಷ್ಟು ವಿಚಾರಗಳಿರ್ತವೆ ಪ್ರಸ್ತಾಪ ಮಾಡಬೇಕು. ಒಂದು ವೇಳೆ ಏನು ಆರು ತಿಂಗಳು ಅಂದರೆ ಜೂನ್ ಜುಲೈ ಆದರೂ ಕೂಡ ಆಗೋದಿಲ್ಲ ನಿಮ್ಗೆ ಆರು ತಿಂಗಳು. ಸೊ ಹಾಗಾಗಿ ಒಂದಷ್ಟು ಇಂಥ ಪ್ರಶ್ನೆಗಳು ನಿಮ್ಗೆ ಒಂದು ವೇಳೆ ಏನಾದರೂ ಸ್ಪೀಕರ್ ಹೋಗೊಡದೆ ಹೋದರೆ, ಮನವಿ ಹೋಗೊಡದೆ ಹೋದರೆ ಮುಂದಿನ ಚಿಂತನೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ಹೋಗ್ಬಿಡ್ತಾರಂತ ನಂಬಿಕೆ ಇದೆ. ಅವರು ಇಲ್ಲದಲ್ಲಿ ಕೊನೆ ಪಕ್ಷದಲ್ಲಿ ಎಲ್ಲರೂ ನಿರ್ಧಾರ ತಗೊಂಡು ಮುಂದೇನು ಮಾಡಬೇಕು, ಅದು ಆಪ್ಷನ್ ಓಪನ್ ಇದೆ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, ರಿಪಬ್ಲಿಕ್.
ನೋಡಿ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಕಲಾಪ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ಈ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಲಾಯಿತು. ಆರು ತಿಂಗಳು ವಿಧಾನಸಭೆ ಅಧಿವೇಶನದಿಂದ ಬಿಜೆಪಿ ಶಾಸಕರು ಅಮಾನತುಗೊಂಡಿದ್ರು. ನಾಳೆ ಸ್ಪೀಕರ್ ಖಾದರ್ ಜೊತೆ ಬಿಜೆಪಿ ನಾಯಕರ ಸಭೆ ಕೂಡ ಕರೆಯಲಾಗಿದೆ. ನಾಳೆ ಸಂಧಾನ ಸಭೆ ಸಕ್ಸಸ್ ಆಗುತ್ತಾ ಅಥವಾ ಇಲ್ವಾ ಅಂತ ಪ್ರಶ್ನೆ ಯಾಕಂತ ಹೇಳಿದ್ರೆ, ನಾಳೆ ಸಭೆ ಸಫಲವಾದ್ರೆ ಇನ್ ಕೇಸ್ ಏನಾದ್ರೂ ಒಳ್ಳೇದಾಗತ್ತೆ, ಇನ್ ಕೇಸ್ ಸಫಲ ಆಗದೇ ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ, ಕೋರ್ಟ್ ಕದ ಬಡಿಯಲು ಕೂಡ ಸಜ್ಜಾಗಿದ್ದಾರೆ ಬಿಜೆಪಿ ನಾಯಕರು. ಜೊತೆಗೆ ಸ್ಪೀಕರ್ ವಿರುದ್ಧ ಸಿಡಿದೇಳಲು ಕೂಡ ಶಾಸಕರು ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೋರಾಟಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ ಅಮಾನತುಗೊಂಡಂತ ಶಾಸಕರು. ರಿಪಬ್ಲಿಕ್ ಕನ್ನಡದಲ್ಲಿ Shailendra Beldale ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಮೊದಲು ಸ್ಪೀಕರ್ ಬಳಿ ಎಲ್ಲ ಹದಿನೆಂಟು ಶಾಸಕರು ಹೋಗ್ತೀವಿ, ಅಮಾನತು ಆದೇಶ ವಾಪಸ್ಗೆ ಮನವಿಯನ್ನ ಮಾಡ್ಕೊಳ್ತೀವಿ, ಸ್ಪೀಕರ್ ಆದೇಶ ವಾಪಸ್ ಪಡೆದಿದ್ರೆ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ Shailendra Beldale ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಅಮಾನತಾಯಿತು ಶಾಸಕರು, ನಂತರದ ಎಲ್ಲೋ ಒಂದು ಕಡೆ ಸ್ಪೀಕರ್ ಅವರು ಹಿಂದೆ ವಿಪಕ್ಷ ನಾಯಕ ನೇತೃತ್ವದಲ್ಲಿ ಮನವಿ ಕೊಟ್ಟರು ಕೂಡ ಈವರೆಗೂ ಕೂಡ ಎಲ್ಲೂ ಮನವಿ ಸ್ಪಂದಿಸುವಂತ ಕೆಲಸ ಆಗಿಲ್ಲ. ಮುಂದೆ ಏನು ಸರ್ ಆಗಿದ್ರೆ?
ಮುಂದೆ ಇವಾಗ ನಮ್ಮೆಲ್ಲ ಅಮಾನತುಗೊಂಡ ಶಾಸಕರು, ನಮ್ಮ ಮುಖ್ಯ ಸಚೇತಕರು, ನಮ್ಮ ex D C M Ashwath ನಾರಾಯಣ್ಜಿಯವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನ ಪಾಲ್ಗೊಂಡು ಮೀಟಿಂಗ್ ಮಾಡಿದ್ದು. ಎಲ್ಲ ಹದಿನೆಂಟು ಶಾಸಕರ ಅಮಾನತು ರದ್ದುಗೊಳಿಸಬೇಕು, ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾನ್ಯ ಸಭಾಪತಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ಇಬ್ಬರ ನೇತೃತ್ವದಲ್ಲಿ ಕೊಟ್ಟು ಇದು ಅಮಾನತು ರದ್ದುಗೊಳಿಸ್ಬೇಕು, ನಮ್ಮ ಮನವಿ ಪರಿಗಣಿಸ್ಬೇಕಂತ. ಸಾಕಷ್ಟು ಉದಾಹರಣೆಗಳಿವೆ. ಸೆಷನ್ದಲ್ಲಾದಂಥ ಗಲಾಟೆಯಲ್ಲಿ ಒಂದಿಲ್ಲ ಎರಡು ದಿನ ಇಲ್ಲ ಲಾಸ್ಟ್ ಅಂದ್ರೆ ಐದು ದಿನ ಎಕ್ಸ್ಪೆಲ್ ಮಾಡಿ ಉದಾಹರಣೆಗಳಿವೆ. ಇದು ಆರಾರು ತಿಂಗಳು ಎಕ್ಸ್ಪೆಲ್ ಮಾಡಿ ಇದು ಅಸಂವಿಧಾನಿಕ. ರೂಲ್ ತ್ರೀ ತ್ರೀ ಫಾರ್ಟಿ ಏಯ್ಟಲ್ಲೇ ಹೇಳ್ತದೆ, ಅದು ರೂಲ್ಸಲ್ಲಿ ಇಲ್ಲೇ ಹಂಗಂತ. ತ್ರೀ ಸಿಕ್ಸ್ಟಿ ತ್ರೀಯಲ್ಲಿ ಪವರ್ ಸ್ಪೀಕರಿಗಿದೆ ಅಮಾನತು ಆಫೀಸ್ ತೊಳೋದು. ಅದು ಅವ್ರು ತೊಳ್ತಾರಂತ ನಂಬಿಕೆ ಇದೆ ನಮಗೆ. ಅದಕ್ಕೆ ಇದನ್ನು ನಾವು ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಾರ್ದಂತ ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಯಾಕಂದ್ರೆ ಇದು ಶಾಸಕಾಂಗದಾಗಿದ್ರೆ ಶಾಸಕಾಂಗದಲ್ಲೇ ಸಭೆಯಲ್ಲೇ ಇತ್ಯರ್ಥ ಮಾಡ್ಕೋಬೇಕು, ತೀರ್ಮಾನ ಆಗಬೇಕು. ಅದಕ್ಕೆ ಸ್ಪೀಕರು ನಮ್ಮ ಮನವಿಯನ್ನು ಪರಿಗಣಿಸ್ತಾರಂತ ನಮಗೆ ನಂಬಿಕೆ ಇದೆ.
ಜೂನ್ ಜುಲೈನಲ್ಲಿ ಮತ್ತೆ ಅಧಿವೇಶನ ಶುರುವಾಗ್ತಾ ಇದೆ. ಸರ್ಕಾರ ಕ್ಷೇತ್ರದಲ್ಲಿರ್ತಕ್ಕಂಥ ಜನರು ಕೂಡ ತಮ್ಮನ್ನು ನಿರೀಕ್ಷೆ ಮಾಡ್ತಾ ಇದೆ. ಕ್ಷೇತ್ರ ಸಮಸ್ಯೆಗಳಿರ್ಬೋದು, ಸಾಕಷ್ಟು ವಿಚಾರಗಳಿರ್ತವೆ ಪ್ರಸ್ತಾಪ ಮಾಡಬೇಕು. ಒಂದು ವೇಳೆ ಏನು ಆರು ತಿಂಗಳು ಅಂದರೆ ಜೂನ್ ಜುಲೈ ಆದರೂ ಕೂಡ ಆಗೋದಿಲ್ಲ ನಿಮ್ಗೆ ಆರು ತಿಂಗಳು. ಸೊ ಹಾಗಾಗಿ ಒಂದಷ್ಟು ಇಂಥ ಪ್ರಶ್ನೆಗಳು. ನಿಮ್ಗೆ ಒಂದು ವೇಳೆ ಏನಾದರೂ ಸ್ಪೀಕರ್ ಹೋಗೊಡದೆ ಹೋದರೆ, ಮನವಿ ಹೋಗೊಡದೆ ಹೋದರೆ ಮುಂದಿನ ಚಿಂತನೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ಹೋಗ್ಬಿಡ್ತಾರಂತ ನಂಬಿಕೆ ಇದೆ. ಅವರು ಇಲ್ಲದಲ್ಲಿ ಕೊನೆ ಪಕ್ಷದಲ್ಲಿ ಎಲ್ಲರೂ ನಿರ್ಧಾರ ತಗೊಂಡು ಮುಂದೇನು ಮಾಡಬೇಕು, ಅದು ಆಪ್ಷನ್ ಓಪನ್ ಇದೆ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic Kannada, ಬೆಂಗಳೂರು.
ನೋಡಿ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಕಲಾಪ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ಈ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಲಾಯಿತು. ಆರು ತಿಂಗಳು ವಿಧಾನಸಭೆ ಅಧಿವೇಶನದಿಂದ ಬಿಜೆಪಿ ಶಾಸಕರು ಅಮಾನತುಗೊಂಡಿದ್ರು. ನಾಳೆ ಸ್ಪೀಕರ್ ಖಾದರ್ ಜೊತೆ ಬಿಜೆಪಿ ನಾಯಕರ ಸಭೆ ಕೂಡ ಕರೆಯಲಾಗಿದೆ. ನಾಳೆ ಸಂಧಾನ ಸಭೆ ಸಕ್ಸಸ್ ಆಗುತ್ತಾ ಅಥವಾ ಇಲ್ವೋ ಅಂತ ಪ್ರಶ್ನೆ ಯಾಕಂತ ಹೇಳಿದ್ರೆ, ನಾಳೆ ಸಭೆ ಸಫಲವಾದ್ರೆ ಇನ್ ಕೇಸ್ ಏನಾದ್ರೂ ಒಳ್ಳೇದಾಗತ್ತೆ, ಇನ್ ಕೇಸ್ ಸಫಲ ಆಗದೇ ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ, ಕೋರ್ಟ್ ಕದ ಬಡಿಯಲು ಕೂಡ ಸಜ್ಜಾಗಿದ್ದಾರೆ ಬಿಜೆಪಿ ನಾಯಕರು. ಜೊತೆಗೆ ಸ್ಪೀಕರ್ ವಿರುದ್ಧ ಸಿಡಿದೇಳಲು ಕೂಡ ಶಾಸಕರು ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೋರಾಟಕ್ಕೆ ಈಗಾಗಲೇ ಸಜ್ಜಾಗಿದ್ದಾರೆ ಅಮಾನತುಗೊಂಡಂತ ಶಾಸಕರು. ರಿಪಬ್ಲಿಕ್ ಕನ್ನಡದಲ್ಲಿ Shailendra Beldale ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಮೊದಲು ಸ್ಪೀಕರ್ ಬಳಿ ಎಲ್ಲ ಹದಿನೆಂಟು ಶಾಸಕರು ಹೋಗ್ತೀವಿ, ಅಮಾನತು ಆದೇಶ ವಾಪಸ್ಗೆ ಮನವಿಯನ್ನ ಮಾಡ್ಕೊಳ್ತೀವಿ, ಸ್ಪೀಕರ್ ಆದೇಶ ವಾಪಸ್ ಪಡೆದಿದ್ರೆ ಮುಂದಿನ ಹೆಜ್ಜೆಯನ್ನ ಇಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ Shailendra Beldale ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಅಮಾನತಾಯಿತು ಶಾಸಕರು, ನಂತರ ಎಲ್ಲೋ ಒಂದು ಕಡೆ ಸ್ಪೀಕರ್ ಅವರು ಹಿಂದೆ ವಿಪಕ್ಷ ನಾಯಕ ನೇತೃತ್ವದಲ್ಲಿ ಮನವಿ ಕೊಟ್ಟರು ಕೂಡ ಈವರೆಗೂ ಕೂಡ ಎಲ್ಲೂ ಮನವಿ ಸ್ಪಂದಿಸುವಂತ ಕೆಲಸ ಆಗಿಲ್ಲ. ಮುಂದೆ ಏನು ಸರ್ ಆಗಿದ್ರೆ?
ಮುಂದೆ ಇವಾಗ ನಮ್ಮೆಲ್ಲ ಅಮಾನತುಗೊಂಡ ಶಾಸಕರು, ನಮ್ಮ ಮುಖ್ಯ ಸಚೇತಕರು, ನಮ್ಮ ex D C M Ashwath ನಾರಾಯಣ್ಜಿಯವರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನ ಪಾಲ್ಗೊಂಡು ಮೀಟಿಂಗ್ ಮಾಡಿದ್ದು. ಎಲ್ಲ ಹದಿನೆಂಟು ಶಾಸಕರ ಅಮಾನತು ರದ್ದುಗೊಳಿಸಬೇಕು, ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾನ್ಯ ಸಭಾಪತಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ಇಬ್ಬರ ನೇತೃತ್ವದಲ್ಲಿ ಕೊಟ್ಟು ಇದು ಅಮಾನತು ರದ್ದುಗೊಳಿಸ್ಬೇಕು, ನಮ್ಮ ಮನವಿ ಪರಿಗಣಿಸ್ಬೇಕಂತ. ಸಾಕಷ್ಟು ಉದಾಹರಣೆಗಳಿವೆ. ಸೆಷನ್ದಲ್ಲಾದಂಥ ಗಲಾಟೆಯಲ್ಲಿ ಒಂದಿಲ್ಲ ಎರಡು ದಿನ ಇಲ್ಲ ಲಾಸ್ಟ್ ಅಂದ್ರೆ ಐದು ದಿನ ಎಕ್ಸ್ಪೆಲ್ ಮಾಡಿ ಉದಾಹರಣೆಗಳಿವೆ. ಇದು ಆರಾರು ತಿಂಗಳು ಎಕ್ಸ್ಪೆಲ್ ಮಾಡಿ ಇದು ಅಸಂವಿಧಾನಿಕ. ರೂಲ್ ತ್ರೀ ತ್ರೀ ಫಾರ್ಟಿ ಏಯ್ಟಲ್ಲೇ ಹೇಳ್ತದೆ, ಅದು ರೂಲ್ಸಲ್ಲಿ ಇಲ್ಲೇ ಹಂಗಂತ. ತ್ರೀ ಸಿಕ್ಸ್ಟಿ ತ್ರೀಯಲ್ಲಿ ಪವರ್ ಸ್ಪೀಕರಿಗಿದೆ ಅಮಾನತು ವಾಪಸ್ ತೊಳೋದು. ಅದು ಅವ್ರು ತೊಳ್ತಾರಂತ ನಂಬಿಕೆ ಇದೆ ನಮಗೆ. ಅದಕ್ಕೆ ಇದನ್ನು ನಾವು ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಾರ್ದಂತ ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಯಾಕಂದ್ರೆ ಇದು ಶಾಸಕಾಂಗದಾಗಿದ್ರೆ ಶಾಸಕಾಂಗದಲ್ಲೇ ಸಭೆಯಲ್ಲೇ ಇತ್ಯರ್ಥ ಮಾಡ್ಕೋಬೇಕು, ತೀರ್ಮಾನ ಆಗಬೇಕು. ಅದಕ್ಕೆ ಸ್ಪೀಕರು ನಮ್ಮ ಮನವಿಯನ್ನು ಪರಿಗಣಿಸ್ತಾರಂತ ನಮಗೆ ನಂಬಿಕೆ ಇದೆ.
ಜೂನ್ ಜುಲೈನಲ್ಲಿ ಮತ್ತೆ ಅಧಿವೇಶನ ಶುರುವಾಗ್ತಾ ಇದೆ. ಸರ್ಕಾರ ಕ್ಷೇತ್ರದಲ್ಲಿರ್ತಕ್ಕಂಥ ಜನರು ಕೂಡ ತಮ್ಮನ್ನು ನಿರೀಕ್ಷೆ ಮಾಡ್ತಾ ಇದೆ. ಕ್ಷೇತ್ರ ಸಮಸ್ಯೆಗಳಿರ್ಬೋದು, ಸಾಕಷ್ಟು ವಿಚಾರಗಳಿರ್ತವೆ ಪ್ರಸ್ತಾಪ ಮಾಡಬೇಕು. ಒಂದು ವೇಳೆ ಏನು ಆರು ತಿಂಗಳು ಅಂದರೆ ಜೂನ್ ಜುಲೈ ಆದರೂ ಕೂಡ ಆಗೋದಿಲ್ಲ ನಿಮ್ಗೆ ಆರು ತಿಂಗಳು. ಸೊ ಹಾಗಾಗಿ ಒಂದಷ್ಟು ಇಂಥ ಪ್ರಶ್ನೆಗಳು ನಿಮ್ಗೆ ಒಂದು ವೇಳೆ ಏನಾದರೂ ಸ್ಪೀಕರ್ ಹೋಗೊಡದೆ ಹೋದರೆ, ಮನವಿ ಹೋಗೊಡದೆ ಹೋದರೆ ಮುಂದಿನ ಚಿಂತನೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ಹೋಗ್ಬಿಡ್ತಾ.